Hi ಎಲ್ರಿಗೂ, welcome back to our YouTube channel. Today vlog is temple mini vlog. ಯಾವ ಟೆಂಪಲ್ ಅಂದರೆ ಭೀಮೇಶ್ವರ ಟೆಂಪಲ್, ಸಾಗರ ತಾಲೂಕು ಹತ್ರ ಇರುವಂಥ ಭೀಮೇಶ್ವರ ದೇವಸ್ಥಾನ. ಇಲ್ಲಿ ಬಂದುಬಿಟ್ಟು ಆಫ್ ರೋಡ್ ಇರುತ್ತೆ, ಟೂ ಕಿಲೋಮೀಟರು. ನಾವು ನಡ್ಕೊಂಡು ಬರೋ ಬರ್ಬೋದು, ಇಲ್ಲಾಂದರೆ ಟ್ರೆಕ್ಕಿಂಗ್ ಅಂದರೆ ಅವ್ರ ಜೀಪಿನ ವ್ಯವಸ್ಥೆ ಇರುತ್ತೆ, ಅದರಲ್ಲಾದ್ರು ಬರ್ಬೋದು. ಒನ್ ಫಿಫ್ಟಿ ಮೆಂಬರ್ಸ್ ಸಮಥಿಂಗ್ ಏನೋ ಇರುತ್ತೆ. ಬಟ್ ನಮ್ಮ ವೆಹಿಕಲ್ನ, ಓನ್ ವೆಹಿಕಲ್ನ ಇಲ್ಲಿ ತರೋಕ್ಕಾಗೋದಿಲ್ಲ, ರೋಡ್ ಚೆನ್ನಾಗಿರೋದಿಲ್ಲ. ಬೆಸ್ಟ್ ಅಂದರೆ ಮಾನ್ಸೂನ್ ಟೈಮಲ್ಲಿ ಇಲ್ಲಿ ಬರಬೇಕು. ಮಳೆಗಾಲದಲ್ಲಿ ಬಂದರೆ, ಸಿಕ್ಕಾಪಟ್ಟೆ ಮಳೆ ಇರೋಂಥ ಟೈಮಲ್ಲಿ ಬಂದರೆ ನಾವು ನೇಚರ್ ಬ್ಯೂಟಿನ ಐಡೆಂಟಿಫೈ ಮಾಡ್ಬೋದು. ಇಲ್ಲ ಅಂದರೆ ಬೇಸಿಗೆ ಟೈಮಲ್ಲಿ ಬಂದರೆ ಈ ರೀತಿ ನೀರು ಬೀಳ್ತಾ ಇರಲ್ಲ, ನೇಚರ್ ಹೇಗಿದೆ ಅನ್ನೋದನ್ನ ನಮ್ಗೆ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಮೇಲಿಂದ ಬಿದ್ದಂಥ ನೀರು ಕೆಳಗಡೆ ಆ ಮೆಟ್ಲು ಮೇಲೆ ಧುಮುಕಿ ಬರ್ತಾ ಇರುತ್ತೆ, ಅದನ್ನು ನೋಡೋದೇ ಒಂದು ಚಂದ. ಒಳಗಡೆ ಈಶ್ವರ ಪೀಠ ಇರುತ್ತೆ. ಇದು ಫುಲ್ಲು ಸೋಮನ ಕಲ್ಲಿಂದ ಕೂಡಿರೋಂಥ ದೇವಸ್ಥಾನ. ಒಂದು ನೇಚರಲ್ಲಿ ಒಳಗಡೆ ಇರೋಂಥದ್ದೊಂದು ಈಶ್ವರ ಪೀಠ ಸಖತ್ತಾಗಿದೆ. ಅದಕ್ಕಾಗಿ ಹೇಳ್ತಿರೋದು, ಇದು ಮಳೆಗಾಲ ಟೈಮಲ್ಲಿ ಬಂದು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇಲ್ಲಿ ನಾನು ನಡ್ಕೊ ಬರ್ತಾ ಇದ್ದೀನಲ್ಲ, ಇಲ್ಲಿ ಫುಲ್ಲು ನೀರು ಬರ್ತಾ ಇರುತ್ತೆ. ಅಲ್ಲಿ ಮೇಲ್ಗಡೆ ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅಲ್ಲಿ ಬಿದ್ದಿರೋಂಥ ನೀರು ಈ ಮೆಟ್ಲ ಮೇಲೆ ಫುಲ್ಲು ಕೆಳಗಡೆ ಬಂದು ಕೆಳಗಡೆ ಇಳಿದು ಹೋಗ್ತಾ ಇರುತ್ತೆ. ಅದನ್ನ ನೋಡಬೇಕು ಅಂದರೆ ನಾವು ಮಾನ್ಸೂನ್ ಟೈಮಲ್ಲೇ ಬರಬೇಕು. ಆದಷ್ಟು ನೀವು ಮಾನ್ಸೂನ್ ಟೈಮಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುವಂಥ ದೇವಸ್ಥಾನ. ನೋಡಿ, ಮಳೆಗಾಲ ಟೈಮಲ್ಲಿ ಬಂದರೆ ಈ ರೀತಿ ಇರುತ್ತೆ ಅಲ್ಲಿನ ಪ್ಲೇಸು. ನೋಡಿ ಎಷ್ಟು ಕ್ಯೂಟ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ. ಅದಕ್ಕೆ ಹೇಳಿದ್ದು ಮಾನ್ಸೂನ್ ಟೈಮಲ್ಲಿ, ಮಳೆಗಾಲ ಸಿಕ್ಕಾಪಟ್ಟೆ ಮಳೆಗಾಲ ಇರೋಂಥ ಟೈಮಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. Thank you.